ನಮಸ್ಕಾರ ಬಂಧುಗಳೇ, ಕರ್ನಾಟಕದ ಶಿವಮೊಗ್ಗ ಜಿಲ್ಲೆಯ ಶಿವಮೊಗ್ಗ ನಗರದ ಸರ್ಕಾರಿ ಮತ್ತು ಖಾಸಗಿ ಬಸ್ ನಿಲ್ದಾಣದಲ್ಲಿ ಭಿಕ್ಷುಕರು, ಮಾನಸಿಕ ಅಸ್ವಸ್ಥರು ಮತ್ತು ನಿರಾಶ್ರಿತರು ರಾತ್ರಿ ವೇಳೆಯಲ್ಲಿ ಸಾಕಷ್ಟು ಜನ ಇರ್ತಾರೆ. ಇದರಿಂದ ಪ್ರಯಾಣಿಕರಿಗೆ ತುಂಬಾ ತೊಂದರೆ ಆಗತ್ತೆ. ಮಹಿಳಾ ಪ್ರಯಾಣಿಕರಿಗಂತೂ ಶೌಚಾಲಯಗಳಲ್ಲಿ ಹೋಗ್ಲಿಕ್ಕೆ ತುಂಬಾ ಮುಜುಗರ ಅನ್ಸತ್ತೆ. ಈ ತರದ ಒಂದಿಷ್ಟು ದೂರುಗಳು ರಾಜ್ಯ ಮಾಹಿತಿ ಹಕ್ಕು ಮತ್ತೆ ಸಾಮಾಜಿಕ ಕಾರ್ಯಕರ್ತರ ವೇದಿಕೆ ರಿ ಕರ್ನಾಟಕ ಇವರಿಗೆ ಶಿವಮೊಗ್ಗ ಘಟಕ ಇವರಿಗೆ ಒಂದಿಷ್ಟು ಮೌಖಿಕ ದೂರುಗಳು ಕೂಡ ಬಂದಿದ್ವು. ಆ ದೂರಿನ ಅನ್ವಯ ನಮ್ಮ ಸಂಘಟನೆಯ ಒಂದಿಷ್ಟು ಪದಾಧಿಕಾರಿಗಳು ನಾವು ಒಂದಿಷ್ಟು ಕಾರ್ಯಾಚರಣೆಗಳು ನಡೆಸಿದ್ವಿ. ಅದರ ಒಂದಿಷ್ಟು ವಿಡಿಯೋಗಳು ಈ ಮುಂದೆ ನೀವು ನೋಡ್ತೀರಾ. ಇಲ್ಲಿ ಮೇಲ್ನೋಟಕ್ಕೆ ಪೊಲೀಸ್ ಅಧಿಕಾರಿಗಳದ್ದು ಮತ್ತು ಇಲ್ಲಿ ನಗರ ಆಡಳಿತ ವ್ಯವಸ್ಥೆಯ ಒಂದಿಷ್ಟು ಲೋಪದೋಷಗಳು ಎದ್ದು ಕಾಣಿಸ್ತಿದ್ದಾವೆ. ಬನ್ನಿ ನೋಡೋಣ.
ಯಾವರು?
ದಿನ ಇಲ್ಲೇ ಇರ್ತಾರೆ, ಇವ್ರೆಲ್ಲೂ ಹೋಗಲ್ಲ. ದಿನ ಈ ಬಸ್ ಸ್ಟ್ಯಾಂಡೇ ಮನೆ ಮಾಡ್ಕೊಂಡವ್ರೆ. ಇನ್ನು ಬೇಕಾದ್ರೆ ಇನ್ನು ಈ ಬಸ್ ಅಡಿಗೆಲ್ಲ ಮಲಗ್ತಾರೆ. ಬಂದು ಇಲ್ಲೇ ಯೂರಿನ್ ಮಾಡೋದು, ಟಾಯ್ಲೆಟ್ ಮಾಡೋದು, ಸಿಕ್ಕಾಪಟ್ಟೆ ಗಲೀಜ್ ಮಾಡ್ತಾರೆ ಹೊರಗಡೆ.
ಹೆಚ್ಚು ಕಮ್ಮಿ ಒಂದು 50-60 ಜನ ಇರ್ತಾರ?
ಇರ್ತಾರೆ, ಒಂದ್ 50 ಜನ ಫಿಕ್ಸ್ ಇವ್ರು. ಅಲ್ಲಿ ನೋಡಿ ಲೇಡೀಸ್ಗೆಲ್ಲ ಎಲ್ಲ ಮಲಗ್ತಾರೆ ಉದ್ದಕ್ಕೂ.
ರಾತ್ರಿ ಲೇಡೀಸ್ಗೆಲ್ಲ ಟಾಯ್ಲೆಟ್ ಹೋಗಕ್ಕೆ ತುಂಬಾ ಭಯ ಅನ್ಸುತ್ತೆ. ಜನ ಇರ್ತಾರೆ.
ಅಲ್ಲಿ ಬಂದು ಉಳ್ಳಾಡ್ತಾರೆ.
ಅದು ಮುಸ್ಲಿಂ ಜೆಂಟ್ಸ್ ದುಡ್ಡು ಕೊಟ್ಟಿರೋದು ಮುಸ್ಲಿಂ.
ಮುಸ್ಲಿಂ ಜೆಂಟ್ಸ್ ಹಿಂದೂ ಹೆಂಗಸಿಗೆ ಕೊಟ್ಟಿದ್ದಾರೆ.
ಕೊಟ್ಟಿದ್ರು. ಅವಳು ಭಿಕ್ಷೆ ಬೇಡೋದು.
ಭಿಕ್ಷೆ ಬೇಡಿ ಕೊಟ್ಟಿ ಇಟ್ಕೊಂಡಿದ್ದನ್ನ ಸಾಲ ಕೊಟ್ಟಿರೋದು.
ಸಾಲ ಕೊಟ್ಟಿರೋದು.
ಬಿಹಾರ್. क्या काम करते हैं इधर?
ದಿನ ನಮಗೆ ಹೇಳಿ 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 ಸಾಕಾಗ್ಬಿಡ್ತು.
ಯಾಕೆ ಪೊಲೀಸವರೆಲ್ಲ ಬರ್ತಾರಲ್ವ ಇಲ್ಲಿ?
ಬರ್ತಾರೆ, ಪೊಲೀಸ್ನವರಿಗೂ ಕೇರ್ ಮಾಡಲ್ಲ.
ಈಗ ಡೈಲಿ ಇಲ್ಲೇ ಮಲಗ್ತಾರ ಹಂಗೆ?
ಇವರೆಲ್ಲ ಇವರೇ ಇಲ್ಲೇ ಪರ್ಮನೆಂಟ್.
ಭಿಕ್ಷೆ ಬಿಡೋದಲ್ಲ ಅದೆಲ್ಲ ಭಿಕ್ಷೆ ಬಿಡೋದು. ಸುಮಾರು ಟೋಟಲ್ ಅಂದ್ರೆ ಒಂದು 100 100 100.
ಹೌದಾ? ಎಷ್ಟು?
100 ಜನ ಗಟ್ಲೆ.
ಹಾ, 100 ಮಲಗ್ತಾರೆ, ಅಲ್ಲಿ ಮಕ್ಕೊಂತಾರೆ.
ಹೌದಾ? ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲಾನು.
100 ಜನರು ಮೇಲ್ ಮಲ್ಕೊಂತಾರೆ ಇಲ್ಲಿ.
100 150 ಮೇಲೆ.
ಅಣ್ಣ, ಯಾವರು? ಯಾವಣ್ಣ?
ಯಾವ ನಿಮ್ದು? ಎಲ್ಲಿಗೆ ಹೋಗೋದು?
ಅಣ್ಣ.
ಎಲ್ಲಿ ಮನೆಯಲ್ಲಿ ನಿಮ್ದು? ಮನೆಯಲ್ಲಿ ಮನೆ ಎಲ್ಲಪ್ಪ ನಿಮ್ದು?
ರಾಜೇಶ್.
ಊಟ ಮಾಡಿದ್ರಾ? ಊಟ ಆಯ್ತಾ? ಮನೆ ಎಲ್ಲಿ? ಮನೆ ಇಲ್ವಾ? ಮನೆ ಇಲ್ಲ ನಿಮ್ದು?
ಮನೆ ಎಲ್ಲ ಮಠ ಇಲ್ವಾ?
ಇಲ್ಲ, ಎಲ್ಲ ಹಾಳಾಗಿ ಹೋತು.
ಹಾ.
ಹಾ.
ನಾವು ಒಬ್ಬನೇ ಉಳ್ಕೊಂಡಿನಿ ಈಗ.
ಹಾ ಹಾ
ಎಲ್ಲ ಹೆಂಡ್ತಿ ಹೋದ್ಲು, ಮಗ ಹೋದ, ಮಗಳು ಹೋದ್ಲು.
ಹಾ
ಯಾವ ಊರ್ ನಿಮ್ದು?
ಶಿಕಾರಿಪುರ.
ಶಿಕಾರಿಪುರದಿಂದ ಇಲ್ಲಿ ಬಂದಿದ್ದೀರಾ? ಇಲ್ಲಿ ಏನ್ ಮಾಡ್ತಿದ್ದೀರಾ ಈಗ?
ಭಿಕ್ಷೆ ಮಾಡ್ತಾ ಇದಾರೆ.
ಭಿಕ್ಷೆ ಬೇಡ್ತಾ ಇದ್ದೀರಾ?
ಭಿಕ್ಷೆ ಮಾಡ್ತಾ ಇದಾರೆ.
ಹಾ ಹಾ ಹಾ.
ನೀವು ಇಷ್ಟೆಲ್ಲ
ಅಣ್ಣ, ಇಲ್ಲಿ ಯಾಕೆ ಇಷ್ಟೊಂದರ ಭಿಕ್ಷುಕರೆಲ್ಲ ಇದು ಇದಾರಲ್ಲ?
ದಿನ ಇಲ್ಲೇ ಇರ್ತಾರೆ, ಇವ್ರೆಲ್ಲೂ ಹೋಗಲ್ಲ. ದಿನ ಈ ಬಸ್ ಸ್ಟ್ಯಾಂಡೇ ಮನೆ ಮಾಡ್ಕೊಂಡವ್ರೆ, ಇಲ್ಲೇ ಎಲ್ಲ ಮಲಗ್ತಾರೆ.
ಇವ್ರು
ಉದ್ದಕ್ಕೂ ಮಲಗ್ತಾರೆ, ಇಲ್ಲೂ ಮಲಗ್ತಾರೆ. ಇವ್ರೇ ಭಿಕ್ಷಾಟನೆ ಮಾಡ್ತಾರೋ ಏನ್ ಮಾಡ್ತಾರೋ ಗೊತ್ತಿಲ್ಲ. ಇಲ್ಲಿ ಮಾತ್ರ ಸಾಯಂಕಾಲದಿಂದ ಇಲ್ಲೇ ಇರ್ತಾರೆ, ಎಲ್ಲೂ ಹೋಗಲ್ಲ.
ನೀವು ಇಲ್ಲಿ ಕಂಡಕ್ಟರ್.
ಒಬ್ರು ಹೋಗಲ್ಲ. ನಾವು ಕಂಡಕ್ಟರ್. ನಾವ್ ಒಂದಿನ ಬಿಟ್ಟು ಒಂದಿನ ಹಾಲ್ಟಿಂಗ್ ಬರ್ತೀವಿ ಇಲ್ಲಿಗೆ. ಇಷ್ಟೊತ್ತಿಗೆಲ್ಲ 8 ಗಂಟೆಗೆಲ್ಲ ಬಂದ್ಬಿಡ್ತೀವಿ. ದಿನ ನೋಡಿ, ಇನ್ನೂ ಬೇಕಾದ್ರೆ ಇನ್ನೂ ಈ ಬಸ್ ಅಡಿಗೆಲ್ಲ ಮಲಗ್ತಾರೆ ಬಂದು. ಇಲ್ಲೇ ಯೂರಿನ್ ಮಾಡೋದು, ಟಾಯ್ಲೆಟ್ ಮಾಡೋದು, ಸಿಕ್ಕಾಪಟ್ಟೆ ಗಲೀಜ್ ಮಾಡ್ತಾರೆ ಹೊರಗಡೆ.
ವ್ಯವಸ್ಥೆನೇ ಇದೆ.
ಚೂರು ಕ್ಲೀನೆಸ್ ಇಲ್ಲ. ಜನ ಕೂರೋರ್ಗೂ ಭಯ, ಹೆಣ್ಮಕ್ಳಿಗೆ ಇಲ್ಲಿ ಬಂದು ಕೂರಕ್ಕೂ ಭಯ ಬರುತ್ತೆ.
ಅಲ್ಲ, ನಾವು ಅದನ್ನ ಅವೇರ್ನೆಸ್ ಮೂಡಿಸೋದಕ್ಕಾಗಿ ನಾವು ನಮ್ಮ ಸಂಘದಿಂದ ಇವತ್ತು ಈ ತರ ಒಂದು ಡಿಸೈಡ್
ನೋಡಿ ಸರ್, ಇನ್ನೂ ಅರ್ಧ ಗಂಟೆ ರೀ, ಇಲ್ಲಿಂದ ಅಲ್ಲಿ ಗಂಟೆ ಮಲಗ್ತಾರೆ ಒಂದು ಈ ಬಸ್ ಸ್ಟ್ಯಾಂಡ್ ಅಲ್ಲಿ ಫುಲ್ ಮಲಗ್ತಾರೆ.
ಹೆಚ್ಚು ಕಮ್ಮಿ ಒಂದು 50-60 ಜನ ಇರ್ತಾರ?
ಇರ್ತಾರೆ, ಒಂದ್ 50 ಜನ ಫಿಕ್ಸ್ ಇವ್ರು. ಅಲ್ಲಿ ನೋಡಿ, ಆ ಕಡೆ ನೋಡಿ, ಆ ಟಾಯ್ಲೆಟ್ ಹೋಗಕ್ಕೆ ಭಯ ಬರುತ್ತೆ ಅಲ್ಲಿ ಲೇಡೀಸ್ಗೆಲ್ಲ. ಎಲ್ಲ ಮಲಗ್ತಾರೆ ಉದ್ದಕ್ಕೂ.
ರಾತ್ರಿ ಲೇಡೀಸ್ಗೆಲ್ಲ ಟಾಯ್ಲೆಟ್ ಹೋಗಕ್ಕೆ ತುಂಬಾ ಭಯ ಅನ್ಸುತ್ತೆ.
ಅಲ್ಲಿ ಬಂದು ಉಳ್ಳಾಡ್ತಾರೆ ಅಲ್ಲಿ ಆ ಕಡೆಗೆ.
ಕುಡ್ಕೊಂಡು
ಕುಡ್ಕೊಂಡು ಕುಡ್ದೆ ಫುಲ್ ಹೆಣ್ಮಕ್ಳು ಗಂಡ್ ಮಕ್ಳು ಅಷ್ಟು ಕುಡಿತಾರೆ ಇಲ್ಲಿ ಸುಮಾರು ಜನ.
ನೀವು ಇಷ್ಟು ದಿನದಿಂದ ಇಲ್ಲಿ ಬಂದು ನೋಡ್ದಂಗೆ ಇವ್ರು ಇಲ್ಲೇ ಇದ್ದಾರೆ, ಅವರ ಬೇರೆ ಕಡೆಗೆ
ಹೌದು. ಎಲ್ಲೂ ಇಲ್ಲ, ಎಲ್ಲೂ ಇಲ್ಲ. ಪೊಲೀಸರು ಯಾವತ್ತೂ ಒಂದಿನ ಬೈದಾಗ ಹೋಗ್ತಾರೆ, ಒಂದ್ 10 ನಿಮಿಷ ಮತ್ತೆ ಅಲ್ಲೇ ಬಂದ್ ಮಲಗ್ತಾರೆ. ಯಾರು ಬರಲ್ಲ ಇಲ್ಲಿ, ಯಾರಿಲ್ಲ ನೋಡಿ. ಒಬ್ರು ಪೊಲೀಸರು ತೋರಿಸಿ ನೋಡೋಣ ಬಸ್ ಸ್ಟ್ಯಾಂಡ್ ಅಲ್ಲಿ.
ಇಲ್ಲ, ಯಾವ್ದೋ ಒಂದು
ದೊಡ್ಡ ಬಸ್ ಸ್ಟ್ಯಾಂಡ್ ಇದೆಯಲ್ಲ, ಬರ್ತಾರೆ ಸುಮ್ನೆ ಒಂದ್ ರೌಂಡ್ಸ್ ಬರ್ತಾರೆ ಹೋಗ್ತಾರೆ, ವ್ಯವಸ್ಥೆ ಇಲ್ಲ.
ಯಾರಾದ್ರು ಜೀಪು
ಬಂದಾಗ ಹೋಗ್ತಾರೆ ಅಷ್ಟೇ.
ಬಂದಿದ್ರ?
ಬರ್ತಾರೆ ಅವ್ರು, ರೌಂಡ್ಸ್ ಬರ್ತಾರೆ ನೈಟ್ ಬಂದ್ರು ಅವ್ರು ಸುಮ್ನೆ ಹಿಂಗ್ ರೌಂಡ್ ಹಾಕಿ
ಇವ್ರಿಗೆ ಎಷ್ಟು ಹೇಳಿದ್ರು ಅಷ್ಟೇ ಅಂತ ಹೇಳಿ ಸುಮ್ನೆ ಹೋಗ್ಬಿಡ್ತಾರೆ.
ಇವ್ರೇನು ಮಾಡಲ್ಲ, ಏನು ಆಗಲ್ಲ ಇಲ್ಲಿ.
ಒಳಗಡೆ ಬಂದು ನೋಡಲ್ಲ ಅವರು.
ಯಾರು ನೋಡಲ್ಲ ಮೇಡಮ್, ಯಾರು ನೋಡಲ್ಲ. ಬರ್ತಾರೆ ಇಷ್ಟೇ. ಬಹಳ ಅಂದ್ರೆ ಅವ್ರು ಪಿಸಿಗಳು ಇರ್ತಾರಲ್ಲ, ಬೈತಾರೆ. ಇವ್ರು ಅಷ್ಟೇ, ಇವ್ರು ಇಲ್ಲೇ ಇರ್ತಾರೆ, ಅವ್ರು ಅಲ್ಲೇ ಹೋಗ್ತಾರೆ.
ತುಂಬಾ ಧನ್ಯವಾದಗಳಣ್ಣ ಈ ವಿಷಯ ಹೇಳಕ್ಕೆ. ಬಿಹಾರ್ क्या क्या काम करते हैं इधर? क्या हैंडीकैप? ओ हेलो ಅಣ್ಣ, ಓಯ್ ಹಲೋ, ಫುಲ್ ಡ್ರಿಂಕ್ಸ್ ಮಾಡಿದಾರೆ.
ಮನೆಗೆ ಹೋಗ್ತೀರಾ?
ಈಗ
ನಾವು ಹತ್ತಿಸ್ತೀವಿ.
ನಾವು ಹತ್ತಿಸ್ತೀವಿ.
ಹೋಗ್ತೀರಾ?
ಲೈಫು ಎಷ್ಟು ವರ್ಷದಿಂದ ಇಲ್ಲೇ ಇರೋದು ಈಗ ನೀವು?
ಇಲ್ಲ, ನಾವು 4 ದಿವಸ.
ಎಷ್ಟ್ ಜನ ಇದ್ದೀರಾ?
ಏನಕ್ಕೆ ಬಂದಿದ್ರಿ ಇಲ್ಲಿ ಶಿವಮೊಗ್ಗಕ್ಕೆ? ಯಾವ ಊರ್ ನಿಮ್ದು?
ಭಿಕ್ಷೆ ಬೇಡಕ್ ಬಂದಿದ್ದೀರಾ?
ಭಿಕ್ಷೆ ಬಿಡಕ್ ಬಂದಿದ್ರಾ?
ಸ್ವಂತ ಊರು ಯಾವ್ದಮ್ಮ? ಸ್ವಂತ ಊರು ಯಾವ್ದು ನಿಮ್ದು?
ಸಾಸುಳ್ಳಿ.
ಸಾಸರಳ್ಳಿ.
ಅಲ್ಲಮ್ಮ, ಮನೇಲಿ ಯಾರು ಇಲ್ವಾ?
ನನಗೆ ಗಂಡು ಮಕ್ಕಳು ಇಲ್ಲ, ಹೆಣ್ಮಕ್ಳು ಇಲ್ಲ, ಯಾರು ಇಲ್ಲ, ಪರದೇಶಿ.
ನಿಮ್ಮ ಹೆಸರು?
ನನ್ನ ಹೆಸರು ಸೈನಾ.
ಹಲೋ ಅಣ್ಣ. ಹ್ಮ್? ಹಾ, ಕರ್ಕೊಂಡು ಹೋಗ್ತೀನಿ. ಅಣ್ಣ. ಹಾ, ಇದ್ದ ಅಣ್ಣ. ಓ ಅಣ್ಣ, ಯಾವೂರು?
ಯಾವ ಊರು ನಿಮ್ದು?
ಯಾವೂರು? ಚಿಕ್ಕಮಂಗ್ಳೂರು. ಚಿಕ್ಕಮಂಗ್ಳೂರಾ? ಯಾಕೆ ಇಲ್ಲಿದ್ದೀರಾ? ಯಾಕೆ?
ಇಲ್ಲಿ ಬಂದಿದ್ದೀಗ.
ಅಲ್ಲ, ಯಾವಾಗ ಬಂದಿರ ನೀವು?
ಬಂದು 15 ದಿವಸ ಆಯ್ತು.
ಯಾಕೆ ಇಲ್ಲಿಗೆ ಬಂದಿದ್ದೀರಾ? ಯಾಕೆ ಬಂದಿದ್ದೀರಾ ಇಲ್ಲಿಗೆ?
ನಾನು ಫ್ರೆಂಡ್ ನೋಡಿ ಬಂದೆ. ನಾನು ಕದ್ದು ಇದ್ರು. ಹೋಗಕ್ ಕಾಣಿಲ್ಲ ಈಗ.
ಈಗ ಇಲ್ಲಿ ಭಿಕ್ಷೆ ಬೇಡ್ತಾ ಇದೀರಾ?
ಇಲ್ಲ, ಭಿಕ್ಷೆ ಬೇಡದಿಲ್ಲ.
ಊಟ ತಿಂಡಿ ಊಟ ತಿಂಡಿ ಹೆಂಗ್ ಮಾಡ್ತೀರಾ?
ಮತ್ತೆ ಊಟ ತಿಂಡಿ ಹೆಂಗ್ ಮಾಡ್ಕೊಂಡಿದ್ದೀರಾ?
ಬೆಳಿಗ್ಗೆ ನಾಷ್ಟ ಬರ್ತದೆ.
ಯಾರು ಕೊಡ್ತಾರೆ?
ಅವರು ಮಲಬಾರ್ ಗೋಲ್ಡ್ ಬರ್ತಾರಲ್ಲ, ಅವ್ರು ಬಂದು ಕೊಡ್ತಾರೆ. ಮಧ್ಯಾಹ್ನ ಮಲಬಾರ್ ವೆದರ್ ಆಸ್ಪತ್ರೆ ಇಲ್ಲ, ಅಲ್ಲಿ ಊಟ ಕೊಡ್ತಾರೆ. ರಾತ್ರಿದೇನು ಆ ಕಡೆ ಈ ಕಡೆ 4 ರೂಪಾಯಿ ನೀರೆಲ್ಲ ತಂದು ಕೊಡಪ ತಂದು ಎಲ್ಲ ಮಾಡ್ಕೊಂಡು 20 ರೂಪಾಯಿ ಮಾಡ್ಕೊಂಡು 8 ಗಂಟೆಗೆ.
ಕೆಲವು ಲೇಡೀಸ್ ಇದಾವೆ, ಕೆಲವರು ಮಾಮೂಲಿ ಅಂದ್ರೆ ಅವರು ಅದೇ ಟೈಪ್ ಎಣ್ಣೆ ಹೊಡೆಯೋದು, ಕುಡಿಯೋದು, ಮಲ್ಕೊಳೋದು ಅದೇ ಟೈಪ್ ಮಾಡ್ತಾರೆ ಅಲ್ಲಿ. ಯಾಕೆಂದ್ರೆ ಹೆಣ್ಮಕ್ಳು ಒಳ್ಳೆ ಹೆಣ್ಮಕ್ಳು ತಗೊಳಕಲ್ಲ, ಆ ಟೈಪ್ ಮಾಡ್ತಾರೆ, ಗಲೀಜೆಲ್ಲ ಮಾಡ್ತಾರೆ. ಹಂಗಾಗಿ ಅವ್ರನ್ನ ನಂಬರ್ ಕೊಟ್ಟಿದ್ರೆ ಫೋನ್
ಅಲ್ಲೇ ಎಲ್ಲ ನೀರೆಲ್ಲ ಇನ್ನ ನಮಗೆ ಹೇಳಿ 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 ಸಾಕಾಗ್ಬಿಡ್ತು.
ಯಾಕೆ ಪೊಲೀಸವರೆಲ್ಲ ಬರ್ತಾರಲ್ವ ಇಲ್ಲಿ?
ಬರ್ತಾರೆ, ಪೊಲೀಸ್ನವರಿಗೂ ಕೇರ್ ಮಾಡಲ್ಲ.
ಹಾ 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 ಅಲ್ಲ, ಈಗ ನಾವು ಅಲ್ಲಿ ಇದು ಪಬ್ಲಿಕ್
ಪೊಲೀಸ್ನವರಿಗೆ ನಿನ್ನೆ ರಾತ್ರಿ ಬಂದಿದ್ರು ಪೊಲೀಸ್ ಸ್ಟೇಷನ್ ಅವರು. ಅವ್ರಿಗೆ ಏನ್ ಹೇಳಿದ್ರು, ಇವರು ಯಾಕೆ ನಮಗೆ ಇಲ್ಲ ಇದ್ರಿ ಅಂತ ಕೇಳಿದ್ದಕ್ಕೆ, ನಮಗೆ ಮನೆ ಇಲ್ಲ ಮಠ ಇಲ್ಲ, ನೀವು ಮನೆ ಮಾಡ್ಕೊಡ್ತೀರಾ, ನಿಮ್ಮ ಅಪ್ಪಂದ ಬಸ್ ಸ್ಟ್ಯಾಂಡ್, ನೀವೇನ್ ಎದುರಿಸ್ತೀರಾ ಪೊಲೀಸ್ನವರಿಗೆ?
ಪೊಲೀಸ್ನವರಿಗೆ ಎದುರಿಸ್ತಾರೆ. ಓಹೋ, ಅಷ್ಟು ವ್ಯವಸ್ಥೆ ಇದಾಗಿದೆ.
ಅಭ್ಯಾಸ ಆಗಿ ಧೈರ್ಯ ಬಂದಿದೆ.
ಅಭ್ಯಾಸ ಆಗಿ ಧೈರ್ಯ ಬಂದಿರೋದು.
ಧೈರ್ಯ ಬಂದಿದೆ.
ಈಗ 6 ತಿಂಗಳಾಯ್ತು ಒಂದ್ ಎಮ್ಮ ಇಲ್ಲಿ ಇರಕತ್ತಿ.
ಹಾ ಹಾ
ಅಂದ್ರೆ ಈಗ ಒಂದ್ 6-7 ತಿಂಗಳು ಆಯ್ತು. ಇಲ್ಲಿದ್ದಾರೆ, ಕೌಂಟ್ರಲ್ಲಿ ಇದಾರೆ. ಕೌಂಟ್ರಲ್ಲಿ ಹೋಗಿ ಹೇಳಕ್ ಹೋದ್ರೆ ನೀನೇನ್ ಹೇಳ್ಬೇಕು ನಮಗೆ ಅಂತ.
ಹಾ ಹಾ
ಇಲ್ಲಿ ಮಹಿಳಾ ರೆಸ್ಟ್ ರೂಮ್, ಮಹಿಳೆಯರಿಗೆ ರೆಸ್ಟ್
ಈಗ ಕೆಲವೊಬ್ರು ಹೆಣ್ಮಕ್ಳು ಒಂದೊಂದು ಪದ ಬಳಕೆ ಮಾಡ್ಬೇಕು ಅಂತ ಭಯ ಪಡ್ತಾರೆ.
ಹೌದೌದು.
ಹೆಣ್ಮಕ್ಳಿದ್ರೆ ಮಾತಾಡಕ್ ಬರಲ್ಲ ಅವ್ರ ಹತ್ರ.
ಏನು ಯೋಚನೆ ಮಾಡಲ್ಲ. ಏ ಅಮ್ಮ ಯೋಚನೆ ಮಾಡದೇ ಇಲ್ಲ, ಮೈ ಮೇಲೆ ಬರುತ್ತೆ.
ಅಂದ್ರೆ ಹೆಣ್ಮಕ್ಳು ಅಂತ ಒಂದು ಇರುತ್ತೆ.
ಅಂದ್ರೆ ಸ್ವಲ್ಪ ಹೆಣ್ಮಕ್ಳು ಅಂದ್ರೆ ಸ್ವಲ್ಪ ಭಯ ಇರುತ್ತಲ್ಲ.
ಅಂತವ್ರಿಗೆ ನಾವು ಅಮ್ಮಂತವ್ರು ಮಾತಾಡ್ಬೇಕು. ಹೆಣ್ಮಕ್ಳು ಹೆಣ್ಮಕ್ಳು.
ಅಂದ್ರೆ ಈಗ ಪೊಲೀಸ್ನಲ್ಲಿ ಕೂಡ ಈಗ ಲೇಡಿ ಹೆಂಗಸು ಲೇಡೀಸ್ ಪೊಲೀಸ್ ಬಂದ್ರೆ ಅದು ಸರಿ ಹೋಗ್ತಿತ್ತು.
ಲೇಡೀಸ್ ಪೊಲೀಸ್ ಬಂದ್ರೆ ಸರಿ ಆಗುತ್ತೆ.
ಸರಿ ಆಗತ್ತೆ. ಬಟ್ ಅದನ್ನ ಮಾಡ್ತಾ ಇಲ್ಲ, ಒಂದ್ಸಲ ಬರ್ತಾರೆ, ಮಾತಾಡ್ಕೊಂಡು ಹೋಗ್ತಾರೆ.
ಬಂದಿದ್ದಾರೆ, ಅವಾಗ ಇವಾಗ ಬಂದ್ ಬಂದ್ ಹೋಗ್ತಿದಾರೆ. ಅಂದ್ರೆ ಅವ್ರಿಗೂ ಕೇರ್ ಮಾಡ್ತಿಲ್ಲ.
ಹಾ ಹಾ
ಅಷ್ಟು ದೌರ್ಜನ್ಯ.
ತುಂಬಾ thanks ಅಣ್ಣ.
ಅವರು ಎಫೆಕ್ಟಿವ್ ಆಗಿ
ಮಾಡ್ಕೊಂಡು.
ನಿಮ್ದು
ಮನೆಗೆ ಹೋಗ್ತೀವಿ, ನಾನು ನಮ್ಮಮ್ಮ.
ಯಾಕೆ ಮನೆ ಇಲ್ವಾ? ಮನೆ ಎಲ್ಲಿದೆ?
ನಮ್ಮಮ್ಮರ ಮನೆ ಇದೆ, ಕೇಳ್ರಿ ಅವ್ರಿಗೆ, ಕೇಳ್ರಿ.
ಆಯ್ತು.
ಯಾಕೆ ಕೇಳ್ತಿದ್ದೀರಾ?
ನಾವ್ ಯಾಕೆ ಕೇಳ್ತಿದೀವಿ ಅಂದ್ರೆ ಎಬ್ಬಿಸ್ರಿ.
ಅವ್ರು ನಿದ್ದೆ ಆಯ್ತಾ ಮಾಡ್ತಾ ಇದಾರೆ, ನೀವೇ ಹೇಳಿ. ಯಾವೂರಮ್ಮ? ಯಾವೂರಮ್ಮ? ಅರೆಹಳ್ಳಿ. ಅರೆಹಳ್ಳಿ ನ್ಯಾಮತಿ ಹತ್ರ. ಯಾಕೆ ಇಲ್ಲಿ ಮಲಗಿದ್ದೀರಾ ಇವತ್ತು? ಮತ್ತೆ ಈಗಿನ ಈ ಇದೇ ಊರು ಅಂದ್ರಲ್ಲಮ್ಮ ನೀವು, ಏನ್ ವ್ಯಾಪಾರ ಮಾಡ್ತೀರಾ? ಜೋಳ ವ್ಯಾಪಾರನಾ? ನಿಮ್ಮಮ್ಮನ ಇವರು? ಅಮ್ಮ ಅಲ್ಲ, ಅಮ್ಮ ಅನ್ನಂತರ. ಸರಿ ಸರಿ, ಹಾ ಸರಿ ಸರಿ ಸರಿ, ಅದೇ ಅಷ್ಟೇ ಅಷ್ಟೇ ಅಷ್ಟೇ. ಹಾ, ನಾವು ಹಿಂಗೆ ಮಾತಾಡ್ಸೋಣ ಅಂತ, ಪಾಪ ಯಾರು ಇಲ್ಲಿ ಸುಮ್ನೆ ಮನೆ ಇಲ್ದಲೆ ಮನ್ಕೊಂಡಿರ್ತಾರಲ್ವಾ, ಅಂತವ್ರಿಗೆ ಏನಾದ್ರು ಒಂದು ವ್ಯವಸ್ಥೆ ಮಾಡೋಣ ಅಂತ. ಹಾ, ಯಾವೂರಮ್ಮ ನಿಮ್ದು? ಆ, ಎಲ್ಲಾರು ಒಟ್ಟಿಗೆನಾ? ನೀವೆಲ್ಲ ಒಂದೇ ಕಡೆಯವ್ರಾ? ಆ, ಏನಕ್ಕೆ ಇಲ್ಲಿ ಮಲಗಿದ್ದೀರಾ? ಹೋಟ್ಲ್ ಕೆಲಸ ಮಾಡ್ತೀರಾ? ಮತ್ತೆ ಮನೆ ಅಲ್ವಾ? ಹೋಟ್ಲಲ್ಲಿ ರೂಮ್ ಕೊಡಲ್ವಾ ನಿಮ್ಗೆ? ಮನೆ ಅಲ್ವಾ? ದಿನ ಇಲ್ಲೇ ಮನ್ಕೊಂಡಿದ್ದು ಎದ್ದೋಗ್ತೀರಾ? ಆ? ಅಲ್ಲಮ್ಮ, ಹೋಟ್ಲಲ್ಲಿ ಕೆಲಸ ಮಾಡ್ತೀರಾ, ಹೊಟ್ಟೆ ಪಾಡಿಗೆ ನಿಜ. ನಿಮಗೆ ಮನಗಕ್ಕೆ ಇಲ್ಲಿ ಬಂದ್ ಮನ್ಕೊಂತೀರಲ್ಲ? ಹಾ, ಹೋಟ್ಲಲ್ಲಿ ಜಾಗ ಕೊಡಲ್ವಾ ನಿಮ್ಗೆ? ಯಾವ ಹೋಟ್ಲು? ಏನ್ ಹೋಟ್ಲು? ಹೋಟ್ಲ್ ಹೆಸ್ರೇನು? ಎಲ್ಲಿ ಎಲ್ಲಿ ಹೋಟ್ಲ್ ಹೆಸರು ಇಲ್ವಾ? ಎಲ್ಲಿ? ಬಸ್ ಸ್ಟ್ಯಾಂಡ್ ಎದುರುಗಡೆನಾ? ಟೆಂಟು. ಹಾ, ಪಿಂಜಾರನಾ? ಅಲ್ಲಿ ಕೆಲಸ ಮಾಡ್ತೀರಾ ನೀವು? ನಿಮ್ಮ ಹೆಸರೇನು? ಗೀತಮ್ಮ. ಅವರು ಅಮ್ಮ ಆಗ್ಬೇಕು. ಅವ್ರು ಏನಕ್ಕೆ ಇಲ್ಲಿದ್ದಾರೆ? ನೀವು ಕೆಲಸ ಮಾಡ್ತೀರಾ? ಇವರು ಅಲ್ಲ ಅಲ್ಲ, ಅವರು ನೀವು ಅವ್ರಿಗೆ ಏಜ್ ಆಗಿದೆ ಅಲ್ವಾ, ನೀವು ಕೆಲಸ ಮಾಡ್ತೀರಾ, ಗಟ್ಟಿ ಇದ್ದೀರಾ. ಅವರು ಏನಕ್ಕೆ ಇಲ್ಲಿ ಸುಮ್ನೆ ಮನ್ಕೊಂಡಿದ್ದಾರೆ? ನೀವು ನಿಜ ಹೇಳಿದ್ರೆ ಮನೆಗಿನೇ ಇಲ್ಲ ಅಂದ್ರೆ ನಿಮ್ಗೊಂದ್ ಮನೆ ಕಲ್ಪಿಸಿ ಕೊಡ್ಬೋದು ನಾವು, ಅದಕ್ಕೆ ಕೇಳ್ತಾ ಇದೀವಿ, ನಿಜ ಹೇಳ್ರಿ. ಮನೆ ಇದೆಯಾ? ಹಾ, ಜಗಳ ಮಾಡ್ಕೊಂಡ್ ಬಂದ್ಬಿಟ್ಟಿದೀರಾ? ಹಾ, ಎಷ್ಟ್ ಜನ ಮಕ್ಳು ನಿಮ್ಗೆ? ಹಾ, ಎಷ್ಟ್ ದಿನ ಆಯ್ತು ಬಂದು? ತಿಂಗ್ಳಾಯ್ತು. ತಿಂಗಳಿಂದ ಊಟಕ್ಕೆಲ್ಲ ಅಲ್ಲಿ ಇದ್ರಲ್ಲಿ ಹೋಟ್ಲಲ್ಲಿ ಕೆಲಸ ಮಾಡ್ತೀರಾ, ಇಲ್ಲಿ ಬಂದ್ ಮನ್ಕೊಂತೀರಾ? ಸರಿ ಸರಿ, ಮನ್ಕೊಳ್ರಿ.
ಇಲ್ಲಿ ಭಿಕ್ಷುಕರೆಲ್ಲ ಗಬ್ಬೆಬ್ಸಿರ್ತಾರೆ ಪಾಪ, ಕೆಲಸಗಾರರು ಇಲ್ಲಿ ಕ್ಲೀನ್ ಮಾಡ್ಬೇಕಾಗಿದೆ. ಅದಕ್ಕೆ ಸಂಬಂಧಪಟ್ಟಂಗೆ ಅವ್ರನ್ನೇ ಒಂದ್ ಮಾತು ಕೇಳೋಣ ಹಿಂಗಂತ. ಸರ್, ನೀವು ಇಲ್ಲಿ ಟೆಂಡರ್ ಬೇಸಾ? ಡೈಲಿ ಹಿಂಗೆ ಹರಡಿರ್ತಾರ ಸರ್ ಇಲ್ಲಿ? ಡೈಲಿ ಹಿಂಗೆ ಇರುತ್ತಾ? ಇವ್ರು ಯಾರು ಹೇಳೋರ್ ಕೇಳೋರಿಲ್ಲ, ಯಾರು ಇಲ್ವಾ?
ನಮ್ಗೆ ಗೊತ್ತಿಲ್ಲ ಅದ್ರ ಬಗ್ಗೆ.
ಹೌದಾ?
ನಮ್ಗೆ ನಮ್ಗೆ ಕೇಳ್ತಾರೆ ಈಗ ನಾವು ತಲೆಗೆ ಹೋಗ್ಬಾರ್ದು ಹಾಗಾಗಿ.
ಈಗ ಡೈಲಿ ಇಲ್ಲೇ ಮಲಗ್ತಾರ ಹಿಂಗೆ?
ಎಲ್ಲ ಹಿಂಗೆ ಮಕ್ಕೊಂತಾರೆ.
ಇವರೆಲ್ಲ ಇವರೇ ಇಲ್ಲೇ ಪರ್ಮನೆಂಟ್.
ಎಲ್ಲ ಭಿಕ್ಷೆ ಬಿಡೋದಲ್ಲ, ಅದೆಲ್ಲ ಎಲ್ಲ ಭಿಕ್ಷೆ ಬಿಡೋದು. ಈ ಕಡೆ ಎಲ್ಲ ಬಂದು ಮಾಡ್ಕೊಂತಾರೆ ಹೆಂಗಸರೆಲ್ಲ, ಅವರೆಲ್ಲ ಭಿಕ್ಷೆ ಬಿಡೋದು.
ಸುಮಾರು ಎಷ್ಟು ಜನ ಮನ್ಕೊಂತಾರೆ?
ಸುಮಾರು ಟೋಟಲ್ ಅಂದ್ರೆ ಒಂದು 100, 100, 150.
ಹೌದಾ?
100 ಜನ ಗಟ್ಲೆ?
ಹಾ, 100 ಮಾಡ್ತಾರೆ, ಅಲ್ಲಿ ಮಾಡ್ಕೊಂತಾರೆ.
ಹೌದಾ?
ಇಲ್ಲಿ ಮಾಡ್ಕೊಂತಾರೆ.
ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲಾನು?
100 ಜನರ ಮೇಲ್ ಮಲ್ಕೊಂತಾರೆ ಇಲ್ಲಿ.
100, 150 ಮೇಲೆ.
150 ಮೇಲೆ. ಓಹೋ, 150 ಜನರ ಮೇಲೆ ಭಿಕ್ಷುಕರು ಮಲ್ಕೊಂತಾರಂದ್ರೆ.
ಅದ್ರ ಬಗ್ಗೆ ಯಾರು ಏನು ಬಂದು ಅಧಿಕಾರಿಗಳೇನು ಇದ್ ಮಾಡಿಲ್ವಾ?
ಪೊಲೀಸ್ ಗಿಲೀಸ್ ಯಾರು ಬರಲ್ಲ ಇಲ್ಲಿ?
ಮೇಡಮ್, ಚೂರು ಕವರ್ ಆಗಿ.
ಯಾವ್ದೋ ಒಂದು ವಾರ ವಾರದಲ್ಲಿ ಬರ್ತಾರೆ.
ಹ್ಮ್ ಹ್ಮ್
ಡೈಲಿ ಬರಲ್ಲ ಅವರು. ಬರ್ತಾರೆ, ಬಂದು ಎಬ್ಬಿಸಿ ಹೋಗ್ತಾರೆ, ಮತ್ತೆ ಮಲ್ಕೊಂತಾರೆ.
ಮತ್ತೆ ಮನ್ಕೊಂತಾರೆ. ಅದೇ ಅದೇ.
ಸರಿ ಸರ್.
Okay, thanks.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಾಜೇಶ್ ಕಾನಡ ಅಂತೇಳಿ. ನಾವು ರಾಜ್ಯ ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತರ ವೇದಿಕೆಯಿಂದ ನಮ್ಮ ಒಂದು ಸಾಮಾಜಿಕ ಕೆಲಸದ ತೊಡಕೊಳ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಇವತ್ತು ಶಿವಮೊಗ್ಗ ಜಿಲ್ಲಾ ಬಸ್ ಸ್ಟ್ಯಾಂಡ್ KSRTC bus ಸ್ಟ್ಯಾಂಡಿಗೆ ಬಂದಿದ್ದೀವಿ. ಇಲ್ಲಿ ಏನೇನ್ ಕೆಲಸಗಳಾಯ್ತು, ಇದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಜಿಲ್ಲಾಧ್ಯಕ್ಷರು ಮಾತಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ರಾಜ್ಯ ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತರ ವೇದಿಕೆಯ ಜಿಲ್ಲಾಧ್ಯಕ್ಷ ಆದ ನಾನು ಈ ದಿನ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೆ. ಅದು ಏನು ಅಂದ್ರೆ, ನಿರ್ಗತಿಕರು, ಭಿಕ್ಷುಕರು ಅದನ್ನ ಸರ್ವೆ ಮಾಡಿದ್ವಿ. ಸಾಮಾಜಿಕ ಕಾರ್ಯಗಳನ್ನು ಮಾಡೋ ಪ್ರಯುಕ್ತ ನಾನು ಅದನ್ನ ಸರ್ವೆ ಮಾಡಕ್ಕೆ ನಮ್ಮ ಟೀಮು, ನಮ್ಮ ಉಪಾಧ್ಯಕ್ಷರು, ಅಧ್ಯಕ್ಷರು, ಕಾರ್ಯದರ್ಶಿಗಳು, ಜಿಲ್ಲಾ ಕಾರ್ಯದರ್ಶಿಗಳು, ಸಂಘಟನಾ ಕಾರ್ಯದರ್ಶಿಗಳು, ಇವರೆಲ್ಲರ ಸಮ್ಮುಖದಲ್ಲಿ ಅವರ ಒಂದು ಬೆಂಬಲದೊಂದಿಗೆ ನಾನು ಇವತ್ತು ಪ್ರತ್ಯಕ್ಷವಾಗಿ ಇಲ್ಲಿ ಸುಮಾರು ಒಂದು 100-150 ಜನ ಇಲ್ಲಿ ಪ್ರತ್ಯಕ್ಷದರ್ಶಿಗಳು ನಮ್ಗೆ ಮಾಹಿತಿ ಕೊಟ್ಟಂಗೆ 100ರಿಂದ 150 ಜನ ದಿನಾ ಇಲ್ಲಿ ಮಲಗ್ತಾರಂತೆ. ಸಂಬಂಧಪಟ್ಟ ಅಧಿಕಾರಿಗಳು ವಾರಕ್ಕೆ ಒಮ್ಮೆ ಇಲ್ಲ 3 ದಿನಕ್ಕೊಂದು ಒಮ್ಮೆ ಬಂದು ಪೊಲೀಸ್ಗಳು ಬಂದು ನೋಡ್ತಾರಂತೆ. ಆ ತಕ್ಕ ಮಟ್ಟಿಗೆ ಮಾತ್ರ ಎದ್ದು ಇದ್ ಮಾಡಿ ಮತ್ತೆ ಇಲ್ಲಿ ಪರ್ಮನೆಂಟ್ ಸೊಲ್ಯೂಷನ್ ಯಾರು ಕೊಟ್ಟಿಲ್ಲ. ಇಲ್ಲಿ ಎಲ್ಲ ಇವರು ಅವ್ರಿಗೆ ಅಂತ ಒಂದು ನಿರ್ಗತಿಕ ಕೇಂದ್ರಗಳಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಇನ್ ಮುಂದೆ ಇದ್ರ ಮೇಲೆ ಇದ್ರ ಜವಾಬ್ದಾರಿ ತಗೊಂಡು ಒಂದ್ ಸ್ವಲ್ಪ ಈ ಇವ್ರ ಕಡೆ ಗಮನ ಕೊಟ್ಟು ಇಂಥವ್ರಿಗೆ ಒಂದು ಆಶ್ರಯ ಮಾಡ್ಕೊಡ್ಲಿ ಅಂತ ನಾನು ನನ್ನ ಸಂಘಟನೆ ವತಿಯಿಂದ ನಾನು ಕಳಕಳಿಯಾಗಿ ಕೇಳ್ಕೊಂತೀನಿ.
ನಮಸ್ಕಾರ, ನನ್ನ ಹೆಸರು ಧರ್ಮನಾಯಕ್ ಅಂತೇಳಿ. ನಾನು ರಾಜ್ಯ ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತರ ವೇದಿಕೆಯ ಉಪಾಧ್ಯಕ್ಷ, ಜಿಲ್ಲಾ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಇವತ್ತು ನಮ್ಮ ತಂಡ ಅಂದರೆ ನಮ್ಮ ಜಿಲ್ಲಾಧ್ಯಕ್ಷರ ಸಮ್ಮುಖದಲ್ಲಿ, ನಗರಾಧ್ಯಕ್ಷರ ಸಮ್ಮುಖದಲ್ಲಿ, ಸಂಘಟನಾ ಕಾರ್ಯದರ್ಶಿ ಮತ್ತು ಸಹ ಕಾರ್ಯದರ್ಶಿ ಇವರೆಲ್ಲರ ಸಮ್ಮುಖದಲ್ಲಿ ನಾವು ಪ್ರೈವೇಟ್ ಮತ್ತು ಗೌರ್ಮೆಂಟ್ ಬಸ್ ಸ್ಟ್ಯಾಂಡಲ್ಲಿ ಭಿಕ್ಷುಕರನ್ನು ಒಂದ್ಸಲ ಸರ್ವೆ ಮಾಡೋಣ, ಅವ್ರದ್ದು ಪರಿಸ್ಥಿತಿಗಳು ಹೇಗಿದೆ, ಅವರು ಭಿಕ್ಷುಕರು ಹೌದೋ ಅಲ್ಲೋ. ಯಾಕಂದರೆ ಎಷ್ಟೋ ಜನ ಕಳ್ತನ ಮಾಡೋರು ಸಹ ಭಿಕ್ಷುಕರ ರೀತಿಯಲ್ಲೇ ಇರ್ತಾರೆ. ಹಾಗಾಗಿ ಅವರ ಸರ್ವೆ ಮಾಡ್ಲಿಕ್ಕಂತ ಬಂದಾಗ ಇಲ್ಲಿ ಎಲ್ಲ ರೀತಿಯಲ್ಲೂ ಇರ್ತಕ್ಕಂಥ ಜನನ ಮಾತಾಡಿಸ್ತೀವಿ. ಹಾಗೆ ಸಾರ್ವಜನಿಕರ ಹತ್ರನೂ ಸಹ ನಾವು ಅಭಿಪ್ರಾಯನ ತಗೊಂಡ್ರೆ ಸಾರ್ವಜನಿಕರು ಏನ್ ಹೇಳ್ತಾರೆ ಅಂದ್ರೆ, ಸಂಬಂಧಪಟ್ಟಂತಹ ಪೊಲೀಸ್ ಇಲಾಖೆಯವರಾಗಿರ್ಲಿ ಅಥವಾ ಬೇರೆ ಒಂದು ಇಲಾಖೆಯವರು ಬರ್ತಾರೆ, ಅವರಿಗೆ ಹೇಳೋಷ್ಟು ಹೇಳ್ತಾರೆ. ಹೇಳುವಾಗ ಎಷ್ಟೋ ಭಿಕ್ಷುಕರು ಅವ್ರ ಮೇಲೇನೆ ರೋಪ್ ಹಾಕಿ ಅವರನ್ನ ಕೈ ಮಾಡೋ ಲೆವೆಲಿಗೂ ಹೋಗಿದಾರಂತೆ. ಇದು ನಮಗೆ ಸಾರ್ವಜನಿಕರ ಅಭಿಪ್ರಾಯದಿಂದಾನೇ ಬಂದಿದ್ದು. ಸೊ ಅವಾಗ ಅವ್ರೇನ್ ಮಾಡ್ತಾರೆ, ಅವರು ಹೇಳೋ ಅಷ್ಟು ಹೇಳಿ ಹೋಗ್ತಿದ್ದಾರೆ. ಸೊ ನಮ್ಮ ಒಂದು ತಂಡದ ವತಿಯಿಂದ ನಾವೇನ್ ಮಾಡ್ತಾ ಇದ್ದೀವಿ ಅಂದ್ರೆ, ಮುಂದಿನ ದಿನಗಳಲ್ಲಿ ಇನ್ನು ಇದೇ ರೀತಿಯ ಸಂಬಂಧಪಟ್ಟ ಇಲಾಖೆಯವರಿಗೆ ಮನವಿಯನ್ನ ಕೊಟ್ಟು ಈ ಒಂದು ನಿರ್ಗತಿಕರು ಏನಿದ್ದಾರೆ ಅವರಿಗೆಲ್ಲ ಒಂದು ನಿರಾಶ್ರಿತರ ಒಂದು ವಸತಿ ಮಾಡಿ ಅವರಿಗೊಂದು ಆಶ್ರಯ ಕೊಡಬೇಕು ಅಂತ ಹೇಳಿ ನಾವೆಲ್ಲ ನಮ್ಮ ಟೀಮು ಫುಲ್ಲು ಪ್ರಿಪೇರ್ ಆಗಿ ನಿರಂತರವಾಗಿ ಇದೇ ಒಂದು ಕಾರ್ಯನ ಮುಂದುವರಿಸ್ಕೊಂಡು ಹೋಗಿ ಸಂಬಂಧಪಟ್ಟ ಇಲಾಖೆಯವರಿಗೆ ನಮ್ಮ ಮನವಿಯನ್ನ ಸಲ್ಲಿಸ್ತಾ ಇದ್ದೀವಿ.
ನನ್ನ ಹೆಸರು ಭಾಗ್ಯಪ್ಪ ಗೌಡ ಅಂತೇಳಿ, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಯಾಗಿ ಈ ಸಂಘಟನೆ ವರ್ಕ್ ಮಾಡ್ತಾ ಇದ್ದೀನಿ. ನಾವು ಸರ್ವೆ ಮಾಡೋ ಪ್ರಕಾರ ಹಲವಾರು ಜನನ ನಾವು ಭಿಕ್ಷುಕರನ್ನ, ನಿರಾಶ್ರಿತರಾಗಿರ್ಬೋದು, ಹೆಣ್ಮಕ್ಳು ಗಂಡ್ಮಕ್ಳು ನೋಡಿದ್ವಿ. ಬಟ್ ಇಲ್ಲಿ ಮಲಗೋದ್ರಿಂದ ಏನ್ ಸಮಸ್ಯೆಪ್ಪ ಅಂತ ಹೇಳಿದ್ರೆ, ಇಲ್ಲಿ ಬರುವಂತ ಹೆಣ್ಮಕ್ಳಿಗೆ ಶೌಚಾಲಯಕ್ಕೆ ಹೋಗ್ಲಿಕ್ಕೆ ತುಂಬಾ ಕಷ್ಟ ಆಗ್ತಾ ಇದೆ. ಯಾಕಂದ್ರೆ ಇಲ್ಲಿ ಈಗ ಸ್ವಲ್ಪ ಇದಾರೆ, ಇನ್ ಹೋಗ್ತಾ ಹೋಗ್ತಾ ಜಾಸ್ತಿ ಜನ ಆಗುತ್ತೆ ಆಗ್ತಾರೆ ಅಂತ ಇಲ್ಲಿರೋ ಜನ ಹೇಳ್ತಾ ಇದಾರೆ. ಹಾಗಾಗಿ ಇಲ್ಲಿ ಅವ್ರು ಮಲಗೋದ್ರಿಂದ ಏನಾಗ್ತಿದೆ, ಶೌಚಾಲಯಕ್ಕೆ ಹೋಗುವಂತ ಜನರಿಗೆ ಕಷ್ಟ ಆಗುತ್ತೆ. ಹೆಣ್ಮಕ್ಳಿಗೆ ಇಲ್ಲಿ ಹೋಗ್ಬೇಕು ಅಂತ ಅಂದಾಗ ಒಂಥರ ಮುಜುಗರ ಆಗುವಂತ ಪರಿಸ್ಥಿತಿ ಇದೆ ಇಲ್ಲಿ. ಜೊತೆಗೆ ಸರ್ಕಾರ ಸಾವಿರಾರು ರೂಪಾಯಿ ಖರ್ಚು ಮಾಡಿ, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಅವರಿಗೆ ನೈಟ್ ಶೆಲ್ಟರ್ಗಳನ್ನ ಇದು ಸ್ಥಾಪನೆ ಮಾಡಿ ಇಟ್ಟಿದ್ದಾರೆ ಸುಮಾರು ಕಡೆ. ಇಲ್ಲೇ ಶಿವಮೊಗ್ಗದಲ್ಲಿ ಒಂದು 2-3 ಕಡೆ ಇದೆ ನನ್ನ ಪ್ರಕಾರ. ಸೊ ಅವರು ಯಾಕೆ ಅಲ್ಲಿಗೆ ಹೋಗ್ತಾ ಇಲ್ಲ? ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ಕೈಗೊಳ್ಬೇಕಂತ ನಾನು ಎಲ್ಲರಲ್ಲೂ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸತೀಶ್ ಅಂಗಡಿ ಅಂತೇಳಿ. ನಾನು ರಾಜ್ಯ ಮಾಹಿತಿ ಹಕ್ಕು ಮತ್ತೆ ಸಾಮಾಜಿಕ ಕಾರ್ಯಕರ್ತರ ವೇದಿಕೆಯ ಒಂದು ಸಂಘಟನಾ ಕಾರ್ಯದರ್ಶಿಯಾಗಿ, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಮಗೆ ಸಾಕಷ್ಟು ದೂರುಗಳು ಬಂದಿದ್ದವು. ಈ ತರ ಶಿವಮೊಗ್ಗ ಜಿಲ್ಲೆಯಲ್ಲಿ ಈ ಮೇನ್ ಬಸ್ ಸ್ಟಾಪ್ ಅಲ್ಲಿ, ಗೌರ್ಮೆಂಟ್ ಮತ್ತೆ ಪ್ರೈವೇಟ್ ಬಸ್ ಸ್ಟಾಪ್ ಅಲ್ಲಿ ಸಾಕಷ್ಟು ಜನ ಭಿಕ್ಷುಕರು ಮತ್ತೆ ಮಾನಸಿಕ ಅಸ್ವಸ್ಥರುಗಳು ಈ ತರ ರಾತ್ರಿ ಎಲ್ಲ ಇಲ್ಲೇ ಇರ್ತಾರೆ. ಮತ್ತೆ ಅದರಿಂದ ಸಾರ್ವಜನಿಕರು ಕೂಡ ತೊಂದರೆ ಅಂತ ಹೇಳಿ ನಮಗೆ ಸಾಕಷ್ಟು ದೂರುಗಳು ಬಂದಿದ್ವು. ಆ ದೂರಿನ ಅನ್ವಯ ಇವತ್ತು ನಮ್ಮ ಜಿಲ್ಲಾಧ್ಯಕ್ಷರನ್ನ ನಾವು ಇದಕ್ಕಿಂತ ಮುಂಚೆನೆ ನಾವು ಒಂದು ಸಭೆ ಕರೆದು ಎಲ್ಲರೂ ಕೂಡ ಈ ಸಭೆಗೆ ನಿರ್ಧಾರ ಮಾಡಿಕೊಂಡು ನಾವೊಂದು ಸರ್ವೆಗಾಗಿ ಬಂದಿದ್ವಿ. ಇಲ್ಲಿ ಮತ್ತೆ ಖಾಸಗಿ ಮತ್ತೆ ಏನು ಸರ್ಕಾರಿ ಬಸ್ ನಿಲ್ದಾಣದಲ್ಲಿ ಸಾಕಷ್ಟು ಜನ ಇಲ್ಲಿ ಸಾರ್ವಜನಿಕರು ಸುಮಾರು ಜನ ಹೇಳ್ತಾರೆ, ಮತ್ತೆ ಇಲ್ಲಿ ಸಿಬ್ಬಂದಿಗಳು ಕೂಡ ಹೇಳ್ತಾರೆ, ಇಲ್ಲಿ ನೂರಾರು ಜನ, ಹೆಚ್ಚು ಕಮ್ಮಿ 100ಕ್ಕೂ ಅಧಿಕ ಜನ ಇಲ್ಲಿ ಮಲ್ಕೊಂತಾರಂತೆ. ಇಲ್ಲಿ ಮಲ್ಕೊಂಡಾಗ ಇಲ್ಲಿ ಬರ್ಲಿಕ್ಕೆ, ಇಲ್ಲೇನು ಶೌಚಾಲಯಗಳಿಗೆ ಬರ್ಲಿಕ್ಕೆ ಸಾಕಷ್ಟು ಜನ ಈ ಹೆಣ್ಮಕ್ಳಿಗೆ ತುಂಬಾ ತೊಂದರೆ ಆಗ್ತಿದೆ. ಮತ್ತೆ ಭಿಕ್ಷುಕರಿಗೆ ಅಂತ ಹೇಳಿದ್ರೆ ಅವ್ರದ್ದೇ ಸಪರೇಟ್ ಆಗಿ ಅವ್ರದ್ದೇ ಒಂದು ಪ್ರತ್ಯೇಕವಾದ ಒಂದು ಕಾನೂನು ಕೂಡ ಇದೆ ಸರ್ಕಾರದಿಂದ. ಯಾಕಂದ್ರೆ ಎಲ್ರು ಮನೆಗಂದಾಯ ಮತ್ತೆ ಟ್ಯಾಕ್ಸ್ ಎಲ್ಲ ಕಟ್ಬೇಕಾದ್ರೆ 3% ನಾವು ಇದನ್ನ ಟ್ಯಾಕ್ಸ್ ಅನ್ನ ಇಲ್ಲಿ ಭಿಕ್ಷುಕರಿಗೆ ನಿರಾಶ್ರಿತರಿಗೆ ಅಂತಾನೆ ನಾವು ಕಟ್ಟಿರ್ತೀವಿ. ಮತ್ತೆ ಸರ್ಕಾರ ಇದನ್ನ ಏನ್ ಮಾಡ್ತಾ ಇದೆ? ಯಾಕೆ ಇವರೆಲ್ಲ ಕೂಡ ಬೀದಿಲಿ ಇದ್ದಾರೆ? ನಾವ್ ಇವತ್ತು ಇಲ್ಲಿ ಏನ್ ವಿಡಿಯೋ ಮಾಡಿದೀವಿ, ಆ ವಿಡಿಯೋದಲ್ಲಿ ಸಾಕಷ್ಟು ಜನ ಇದ್ದಾರೆ. ಇನ್ನು ಸ್ವಲ್ಪ ಹೊತ್ತಾದ್ಮೇಲೆ ಹೆಚ್ಚು ಕಮ್ಮಿ ನೂರಾರು ಜನ ಇಲ್ಲಿ ಮಲಗ್ತಾ ಇದಾರಂತೆ. ಮತ್ತೆ ಪೊಲೀಸ್ ಇಲಾಖೆನೆ ಕೂಡ ಎದುರಿಸ್ತಾರಂತೆ ಇಲ್ಲಿ. ಯಾಕೆಂದ್ರೆ ಲೇಡೀಸ್ ಎಲ್ಲ ನಾವು ನಮ್ಮ ಇಲ್ಲಿ ಮಹಿಳಾ ಒಂದು ಸಂಘಟಿತರು ಕೂಡ ಒಳಗಡೆ ಕಟ್ಸಿದೀವಿ. ಅಲ್ಲಿ ಈ ಮಹಿಳೆಯರು ಪೊಲೀಸರು ಕೂಡ ಹೆದರ್ಸ್ತಾರಂತೆ. ಯಾಕೆ ಮಹಿಳಾ ಸಿಬ್ಬಂದಿಗಳು ಪೊಲೀಸ್ನವ್ರು ಇಲ್ವಾ? ಅವ್ರನ್ನ ಕರ್ಕೊಬಂದು ಅವ್ರದ್ದೇನು ಎತ್ತ ಅಂತೇಳಿ ಇಲ್ಲಿ ಕೇಳೋಂತ ಒಂದು ವ್ಯವಸ್ಥೆ ಇಲ್ವಾ? ಇಲ್ಲಿಷ್ಟು ಲೋಪದೋಷಗಳು ಕಾಣಿಸ್ತಾ ಇರೋದು ಇಲ್ಲಿ ಪೊಲೀಸ್ ಇಲಾಖೆದು ಅಂತ ಅನ್ಸತ್ತೆ. ಯಾಕಂದ್ರೆ ಏನು ಈ ನಗರ ಆಡಳಿತ ಅವ್ರ ಸಂಬಂಧಪಟ್ಟಂಗೆ ಆ ಕೆಲಸಗಳು ಮಾಡ್ತಾರೆ. ನಾವಿಲ್ಲಿ ಸ್ವಚ್ಛತಾ ಸಿಬ್ಬಂದಿಗಳನ್ನು ಕೂಡ ಮಾತಾಡ್ಸಿದೀವಿ. ಅವರು ಕೂಡ ಅವ್ರ ಅಳಲನ್ನು ತೋಡ್ಕೊಳ್ತಾರೆ. ಇಲ್ಲಿ ನೂರಾರು ಜನ ಮಲ್ಕೊಂತಾರೆ, ನಾವು ಇಲ್ಲಿ ಗಲೀಜೆಲ್ಲ ಮಾಡೋಗ್ತಾರೆ, ಕುಡಿತಾರೆ, ಮತ್ತೆ ಇಲ್ಲಿ ಗಲಾಟೆ ಮಾಡ್ಕೊಂತಾರೆ, ಹೊಡೆದಾಡ್ಕೊಳ್ತಾರೆ. ಅದೆಲ್ಲದನ್ನು ಕೂಡ ನಾವೇ ಇಲ್ಲಿ ಕ್ಲೀನ್ ಮಾಡ್ಬೇಕು. ಈ ತರದೊಂದು ಪರಿಸ್ಥಿತಿ ಇಲ್ಲಿ ಉದ್ಭವ ಆಗ್ತಾ ಇದೆ ಅಂತ ಹೇಳಿದ್ರೆ ಇಲ್ಲಿ ಪೊಲೀಸ್ ಇಲಾಖೆಯ ಒಂದು ಲೋಪದೋಷಗಳು ಸಾಕಷ್ಟು ಎದ್ದು ಕಾಣಿಸ್ತಾ ಇದೆ. ದಯವಿಟ್ಟು ಈ ವ್ಯವಸ್ಥೆನ ಸರಿಪಡಿಸ್ಬೇಕು. ನಾವು ಈ ಮೂಲಕ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಈ ಮುಂದಿನ ಹಂತದಲ್ಲಿ ನಾವು ಅವರಿಗೆ ಮನವಿ ಮಾಡ್ಕೊಳ್ತಾ ಇದ್ದೀವಿ. ದಯವಿಟ್ಟು ಇದು ದೇಶಕ್ಕೆ ಶೋಭೆ ತರುವಂತ ವಿಚಾರ ಅಲ್ಲ ಇದು. ಇದನ್ನ ಸರಿಪಡಿಸ್ಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ.
ನಮಸ್ತೆ, ನನ್ನ ಹೆಸರು ಬಲರಾಮ್ ಅಂತೇಳಿ. ರಾಜ್ಯ ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತರ ನಾನು ನಗರಾಧ್ಯಕ್ಷನಾಗಿದ್ದೇನೆ. ನಮ್ಮ ಸಂಘದ ಪದಾಧಿಕಾರಿಗಳು ಎಲ್ಲರೂ ಹೇಳಿದ ಹಾಗೆ ಇಲ್ಲಿ ನಮ್ಮ ಸರ್ಕಾರದ ಲೋಪದೋಷಗಳು ಎದ್ದು ಕಾಣ್ತಾ ಇದೆ. ಇದು ಮುಖ್ಯವಾಗಿ ನಮ್ಮ ಮಹಾನಗರ ಪಾಲಿಕೆ ಅಧಿಕಾರಿಗಳು ಮತ್ತೆ KSRTC ಸಿಬ್ಬಂದಿಗಳು ಮತ್ತೆ ಪೊಲೀಸ್ನವರು ಎಲ್ಲ ಒಟ್ಟುಗೂಡಿ ಒಂದು ಭಿಕ್ಷುಕರ ಅಥವಾ ಇಲ್ಲಿರೋ ಕಸ ಕಡ್ಡಿಗಳೆಲ್ಲ ಒಂದು ನಿರ್ಮೂಲ ಮಾಡ್ಲಿಕ್ಕಾದ್ರೆ, ಒಟ್ಟು ಅವರೆಲ್ಲ ಕೈ ಜೋಡಿಸಿದ್ರೆ ಇದು 100ಕ್ಕೆ 100% ಯಶಸ್ವಿ ಆಗತ್ತೆ ಅಂತ ನಾನು ನಮ್ಮ ವೇದಿಕೆಯಿಂದ ಹೇಳ್ತಾ ಇದ್ದೇನೆ. ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಇದರ ಕಡೆ ಗಮನ ಕೊಟ್ಟು, ಈ ಒಂದು ನಮ್ಮ ವೇದಿಕೆಯಿಂದ ನಿಮಗೆ ಮನವಿ ಮಾಡ್ತಿರೋದೇನೆಂದ್ರೆ, ಇಂತಹ ಇಲ್ಲಿ ಸಾರ್ವಜನಿಕರಿಗೂ ತೊಂದರೆ ಆಗ್ತಿದೆ, KSRT ಸಿಬ್ಬಂದಿಗಳಿಗೂ ತೊಂದರೆ ಆಗ್ತಿದೆ. ದಯವಿಟ್ಟು ಇದನ್ನ ಆದಷ್ಟು ಬೇಗ ಇದನ್ನು ಸೂಕ್ಷ್ಮವಾಗಿ ಪರಿಗಣಿಸಿ ಇದನ್ನು ಯಶಸ್ವಿಗೊಳಿಸ್ಬೇಕಂತ ನಾನು ಕೇಳ್ಕೊಳ್ತಾ ಇದ್ದೀನಿ.